ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಮೇಡಮ್, ತಮ್ಮ ಒಂದು ಪರಿಚಯ ಮಾಡಿಕೊಟ್ಟು ಇಲ್ಲಿರುವಂಥ ಒಂದು ಉಪಕರಣದ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಮೇಡಮ್.
ಸರ್, ನನ್ನ ಹೆಸರು ಪ್ರೀತಿ. ನಾನು ಇದು ಸೀನಿಯರ್ ರಿಸರ್ಚ್ ಫೆಲೋ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಸರ್. ಸರ್, ಇದ್ರದ್ದು ಎಕ್ವಿಪ್ಮೆಂಟ್ ಬಗ್ಗೆ ಏನಂದರೆ, solar cooker ಅಂದರೆ ಸೌರಶಕ್ತಿ ಚಾಲಿತ ಛತ್ರಿ ಆಕಾರದ ಅಡುಗೆ ಮಾಡುವ ಸಾಧನ ಸರ್.
ಹಾಂ,
ಇದರಲ್ಲಿ ನಾವು 5ರಿಂದ 6 ಜನರಿಗೆ ಅಡುಗೆಯನ್ನು ಮಾಡಬಹುದು. ಅನ್ನ ಆಗಲಿ, ಸಾರು, ಎಲ್ಲ ತರಕಾರಿಗಳನ್ನೆಲ್ಲ ಕುಕ್ ಮಾಡಿ 1ರಿಂದ 1.5 ಗಂಟೆಯಲ್ಲಿ ನಾವು ಅಡುಗೆಯನ್ನು ಕಂಪ್ಲೀಟ್ ಆಗಿ ಮಾಡ್ಬೋದು ಸರ್. ಇದರಲ್ಲಿ ಉಷ್ಣತೆ ಅಂದರೆ 160 ಡಿಗ್ರಿವರೆಗೂ ಹೋಗುತ್ತೆ ಸರ್.
ಓಕೆ ಮೇಡಮ್.
ಹಾಗಾಗಿ ಬೆಳಗ್ಗೆ ಟೈಮಲ್ಲಿ ನಾವೇನಾದರೂ ಕುಕ್ ಮಾಡೋಕೆ ಇಟ್ಟಿದ್ರೆ ಒನ್ ಅವರಿಂದ 1.5 ತಾಸಲ್ಲಿ ಅಡುಗೆಯನ್ನು ಕಂಪ್ಲೀಟ್ ಮಾಡ್ಬೋದು.
Okay madam,
ಇದು ಬೇರೆ ಕುಕ್ಕರಿಗೆ ಕಂಪೇರ್ ಮಾಡಿದರೆ ಇದರಲ್ಲಿ ನಾವು ಜಾಸ್ತಿ ಉಷ್ಣತೆ ಪಡೆಯುವುದರಿಂದ ಅಡುಗೆ ಬೇಗ ಆಗುತ್ತೆ ಮತ್ತು ಪೌಷ್ಟಿಕಾಂಶಗಳು ಬೇರೆ ಏನೇ ಇದ್ರೂ ಅದು ಅದರಲ್ಲೇ ಉಳ್ಕೊಂಡು ಕುಕ್ ಆಗುತ್ತೆ.
ಕಂಪೇರ್ ಮಾಡಿ. ಹಾಂ ಮೇಡಮ್.
ಇದ್ರದ್ದು ಅಪ್ರಾಕ್ಸಿಮೇಟ್ ಕಾಸ್ಟ್ ಬಂದು 10,000 ಸರ್.
ಓಕೆ ಮೇಡಮ್.
ಮತ್ತು ಇದರಲ್ಲಿ ನಿಮಗೆ ಹೇಳ್ಬೇಕಂದ್ರೆ ಸರ್, ಇದು ರಿಫ್ಲೆಕ್ಟರ್ಸ್ ಇದೆಲ್ಲ ಸರ್, ಇದು ರಿಫ್ಲೆಕ್ಟರ್ಸಿಂದ ಏನಾಗುತ್ತೆ ಅಂದರೆ ಸೂರ್ಯನ ಕಿರಣಗಳು ಇದ್ರ ಮೇಲೆ ಬಿದ್ದರೆ ಇದರಿಂದ ಜಾಸ್ತಿ ಇದೆಲ್ಲ ಇದ್ರ ಮೇಲೆ ಫೋಕಸ್ ಆಗಿ ಇದರಲ್ಲಿ ಅಡುಗೆ ಬೇಗ ಆಗುತ್ತೆ ಸರ್ ನಮಗೆ.
ಹಾಂ ಮೇಡಮ್. ಹಾಂ
ಇದರಿಂದ ಉಪಯೋಗ ಏನಂದ್ರೆ ಸರ್, ನಾವು LPG ಆಗಲಿ, ಆಮೇಲೆ ಎಲೆಕ್ಟ್ರಿಸಿಟಿ ಆಗಲಿ ಯಾವುದೇ ರೀತಿಯಿಂದ ಯೂಸ್ ಮಾಡ್ತಿಲ್ಲ. Purely based on solar energy sir. So ಹಂಗಾಗಿ ನೀವು ಕಾಸ್ಟ್ನ ಇದರಲ್ಲಿ ಫಸ್ಟ್ ಅಷ್ಟೇ ಇನ್ವೆಸ್ಟ್ಮೆಂಟ್ ಸರ್, ಆಮೇಲೆ ನೀವೇನು ಇನ್ವೆಸ್ಟ್ ಮಾಡೋಂಗಿಲ್ಲ ಇದರಲ್ಲಿ.
ಹಾಂ
ಒಂದ್ಸಲ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಆಯಿತು, ಆಮೇಲೆ ನಿಮಗೆ LPGಗೆ ಆಗಲಿ ಬೇರೆ ಯಾವುದೇ ರೀತಿ ಇದಕ್ಕಾಗಲಿ ಏನು ಬೆಲೆಯನ್ನು ಕೊಡೋದಿಲ್ಲ ಸರ್. ಇದೇ ಮೇನ್ ಅಡ್ವಾಂಟೇಜ್ ಅಂದ್ರೆ ಸರ್ ಇದು.
ಓಕೆ
ಸರ್, ಇದನ್ನ ಬೈ ಮಾಡ್ಬೇಕಂದ್ರೆ ಸೋಲಾರ್ ಅಪ್ಲಯನ್ಸಸ್ ಅಂತ ಸ್ಟೋರ್ಸ್ ಇದೆ ಸರ್, ರಾಯಚೂರಲ್ಲೂ ಇದೆ. ಇಲ್ಲಾಂದ್ರೆ ಇಲ್ಲಿ ಕೃಷಿ ಮೇಳದಲ್ಲೂ ಸ್ಟಾಲ್ ಹಾಕಿದ್ದಾರೆ ಸರ್. ಅಲ್ಲೂ ನೀವು ಇದನ್ನ ಕಾಂಟ್ಯಾಕ್ಟ್ ಮಾಡಿ ತಗೋಬೋದು ಸರ್, ಪರ್ಚೇಸ್ ಮಾಡ್ಬೋದು.
ಓಕೆ ಮೇಡಮ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು madam.
Thank you sir.